ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ಎಲ್ಲರಿಗೂ ಮತ್ತೊಂದ್ಸಲ ಜೈ ಭೀಮ್, ನಮೋ ಬುದ್ಧಾಯ. ಈ ಒಂದು 24ನೇ ದಿನಾಂಕದಂದು ಆಯೋಜನೆ ಮಾಡಿದಂಥ ಕಾರ್ಯಕ್ರಮವು ಬೌದ್ಧ ಗಯದ ಒಂದು ಮುಕ್ತಿ ಆಂದೋಲನ. ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದೇ ಆದ ಒಂದು ಧರ್ಮದ ಆಚರಣೆಯ ಅವಕಾಶವನ್ನು ಸಂವಿಧಾನದಲ್ಲಿದೆ. ಯಾವ ವ್ಯಕ್ತಿ ತನಗೆ ಇಷ್ಟವಾದ ಧರ್ಮವನ್ನ ಆಚರಣೆ ಮಾಡ್ತಾನೋ ಅವನಿಗೆ ಆಯಾ ಒಂದು ಪವಿತ್ರ ಸ್ಥಳಗಳಲ್ಲಿ ಆ ಸಮಾಜದ ವ್ಯಕ್ತಿಗೇನಿದೆ ವ್ಯವಸ್ಥೆಯನ್ನು ನೋಡ್ಕೊಳ್ತಕ್ಕಂಥ ಅಧಿಕಾರ ಇದೆ. ಅದೇ ರೀತಿ ಬೌದ್ಧ ಗಯನು ಬೌದ್ಧರ ಒಂದು ಆಸ್ತಿಯಾಗಿದೆ. ಆ ಒಂದು ಆಡಳಿತ ನಿರ್ವಹಣೆಯಲ್ಲಿ ಭಾರತದಲ್ಲಿರ್ತಕ್ಕಂಥ ಬೌದ್ಧ ಭಿಕ್ಕುವರಿಗೆ ಆಡಳಿತ ನಿರ್ವಹಣೆಯ ಒಂದು ಪಾಲು ಅಥವಾ ಅಧಿಕಾರ ಅವರಿಗೆ ಸಂಪೂರ್ಣವಾಗಿ ಕೊಡಬೇಕು. ಇದು ಸಂವಿಧಾನದಲ್ಲಿ ಬರೆದಕ್ಕಂಥ ಒಂದು ನಿಯಮ ಇದೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಬೌದ್ಧರನ್ನ ಬಿಟ್ಟು ಉಳಿದ ವ್ಯಕ್ತಿಗಳೇನಾದ್ರೆ ಅಲ್ಲಿ ಆಡಳಿತ ಕಾರ್ಯಕ್ರಮದಲ್ಲಿ ಆಡಳಿತವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕಾನೂನು ಪ್ರಕಾರ ನಾವು ಬೌದ್ಧರ ಆಸ್ತಿ ಬೌದ್ಧ ಭಿಕ್ಕುವರಿಗೆ ವಹಿಸಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ, ಹೋರಾಟವನ್ನ ಜನರ ಒಂದು ಬೆಂಬಲದೊಂದಿಗೆ ವಿನಯಾಚಾರ್ಯ ಭಂತೆಯವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅವರ ಒಂದು ಧಮ್ಮಧ್ವಜ ಪಥಸಂಚಲನವನ್ನ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಉಪಾಸಕ ಉಪಾಸಕಿಯರು ಮತ್ತು ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಸಮತಾ ಸೈನಿಕ ದಳದ ಒಂದು ಸೈನಿಕರ ಪಥಸಂಚಲನ ಮೂಲಕ ಅವರ ಒಂದು ಈ ಧಮ್ಮಧ್ವಜ ಪಥಸಂಚಲನಕ್ಕೆ ಸ್ವಾಗತವನ್ನ ಮಾಡಿಕೊಂಡು ಇಡೀ ಬೀದರ್ ಜಿಲ್ಲೆಯಾದ್ಯಂತ ಈ ಒಂದು ಹೋರಾಟದ ವಿಷಯವನ್ನ ಎಲ್ಲರಿಗೂ ಪ್ರತಿಯೊಂದು ಮನೆಗೂ ಮುಟ್ಟುವ ಹಾಗೆ ಮಾಡಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿದಾಗ ನಮ್ಮ ಹಕ್ಕನ್ನ ನಾವು ಪಡಿತೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ಸಾಂಕೇತಿಕವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ ಜಿಲ್ಲೆಯ ಸಮತಾ ಸೈನಿಕ ದಳದವರು, ಎಲ್ಲ ಉಪಾಸಕ ಉಪಾಸಕಿಯರು ಹಾಗೂ ಎಲ್ಲ ಒಂದು ಸಂಘಟನೆಯವರು ಒಗ್ಗಟ್ಟಿನಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಹೋರಾಟ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಭಿಕ್ಕು ಸಂಘ, ಭಾರತೀಯ ಬೌದ್ಧ ಮಹಾಸಭೆ, ಬೀದರ್ ಜಿಲ್ಲಾ ಬೌದ್ಧ ಉಪಾಸಕ ಉಪಾಸಕಿಯರ ಸಂಘದ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 24 ಅಕ್ಟೋಬರ್ 2025ಕ್ಕೆ ಇಡೀ ದೇಶಕ್ಕೆ ಒಂದು ಉತ್ತಮವಾದ ಸಂದೇಶವನ್ನ ನೀಡುವಂಥ ಕಾರ್ಯಕ್ರಮ, ಹೋರಾಟವನ್ನ ಬಹಳ ಬುದ್ಧರ ಒಂದು ಬುದ್ಧ ಧರ್ಮ ಸಂಘದ ಒಂದು ಶಾಂತಿ ಸಂದೇಶದ ಮೇರೆಗೆ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮ ಬೀದರ್ನಲ್ಲಿ ನಡೀತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಗೌರವಾನ್ವಿತ ಪತ್ರಕರ್ತರಿಗೂ, ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಗೆಳೆಯರಿಗೂ, ಪ್ರತಿಯೊಬ್ಬರಿಗೂ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಯಶಸ್ವಿ ಮಾಡಲಿಕ್ಕೆ ಎಲ್ರಿಗೂ ಧನ್ಯವಾದನ ಹೇಳಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀವಿ. ಧನ್ಯವಾದಗಳು.